ಮಾತನ್ನ ಹೇಳಿದ್ದಾರೆ ಸರ್.
ಈಗ ನಿನ್ನೆನೆ ಮಾಧ್ಯಮ ಸ್ನೇಹಿತರು ಕೇಳಿದ್ದಾರೆ, ದೇಶಪಾಂಡೆ ಅವರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು, 7-8 ಬಾರಿನೋ 9 ಬಾರಿನೋ MLA ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತ. ತಪ್ಪೇನಿದೆ?
ಅಲ್ಲ,
ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ?
ಅಲ್ಲ,
ಈಗ ನನಗೂ ಆಸೆ ಇದೆ, ನಿಮಗೂ ಆಸೆ ಇರಲ್ವಾ? ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಯಾರು ಆಸೆ? ಕೋನರೆಡ್ಡಿ ಸಾಹೇಬ್ರಿಗೆ ಆಸೆ ಇರಲ್ವಾ?
ಕ್ಯಾಮ್ರಾ
ಎಲ್ಲರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ. ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ಅಲ್ಲ, ಕುರ್ಚಿ ಖಾಲಿ
ನಿಮಗೂ ಆಸೆ ಇದೆ ಅಂತ
ಸರ್, ಈ
ಆಗಲ್ರಿ ಸರ್
ಹೇಳಿದ್ರಲ್ಲ, ನಿಮ್ಮ
ಪ್ರಾಸಿಕ್ಯೂಷನ್
ಎಲ್ಲರಿಗೂ ಆಸೆ ಇರ್ತದೆ. ಈಗ ಮುಖ್ಯಮಂತ್ರಿ ಯಾರಿಗ ಆಸೆ ಇರಲ್ಲ?
ನಿಮಗೂ ಆಸೆ ಇದೆ ಅಂದಂಗೆ ಸರ್.
ಇಲ್ಲ, ಮುಖ್ಯಮಂತ್ರಿಗೆ ಯಾರಿಗ ಆಸೆ ಇರಲ್ಲ ಹೇಳಿ? ಅಂದರೆ ನಮ್ಮಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ.
ಸರ್,
ಖಾಲಿ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಹೇಳ್ತಾರೆ ಸರ್ ಈ ತರ
ಒಂದ್ ಕಡೆ
ಅಲ್ಪಸಂಖ್ಯಾತರಲ್ಲಿ ಸರ್,
ಈಗ
ಜಾರಕಿಹೊಳಿ ಅವರು, ಒಂದ್ ಕಡೆ ದೇಶಪಾಂಡೆ ಅವರು.
ಅಲ್ಪಸಂಖ್ಯಾತರು ಬಹಳ
ಬ್ರದರ್, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳಿದ್ರೆ ತಪ್ಪೇನಿಲ್ಲ.
ಖಾಲಿ ಇಲ್ಲ ಅಂದ್ರೆ ಅದ್ರ ಮಾತನ್ನ ಮಾತಾಡೋ ಪ್ರಸ್ತಾಪನೆ ಬರಲ್ಲ ಸರ್, ಏನ್ ಅವಶ್ಯಕತೆ ಇರುತ್ತೆ?
ಏನಾಗಿದೆ, ಆಸೆ ಇರ್ತದಿಲ್ಲ ಅವ್ರಿಗೆ. ಈಗ
ಆದ್ರೆ ಈ ಕೇಸ್ ಇದೆ ಅಲ್ಲ, ಇವಾಗ ಏನಾದ್ರು ಅದು ಏನಾದ್ರು ಪ್ರಾಸಿಕ್ಯೂಷನ್ ಅಂತ ಏನಾದ್ರು?
ಪ್ರಾಸಿಕ್ಯೂಷನ್ ಬರ್ತಾ ತಕ್ಷಣನೇ ಬಹಳಷ್ಟು ಜನ.
ಸಿದ್ದರಾಮಯ್ಯ ಅವ್ರಿಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಮೊನ್ನೆ ನೋಡಿರ್ಬೋದು ನೀವು, ಶನಿವಾರ ಕೇಸಲ್ಲಿ ವಿಚಾರಣೆಯಲ್ಲಿ ನಾನೆಲ್ಲ ಲೈವ್ ನೋಡ್ತಾ ಇದ್ದೆ ನಾನು. ಜಡ್ಜ್ ನೇರವಾಗಿ ಕೇಳಿದ್ರು, ಆ ವಾದ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ರಾಜ್ಪಾಲರು ಜಡ್ಜ್ ಅವರು ನೇರವಾಗಿ ಕೇಳಿದ್ರು, ಇದು ಆಯ್ತು ರೀ ಇಷ್ಟೆಲ್ಲ ಹೇಳ್ತಿರಲ್ಲ, ಸಿದ್ದರಾಮಯ್ಯ ಪಾತ್ರ ಏನಿದೆಯಾ ಅಂತ. ನಾನು ನಿಮ್ಮ ಮಾಧ್ಯಮ ಸ್ನೇಹಿತರು ಕೇಳಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯ ಅವ್ರ ಪಾತ್ರ ಏನಿದೆ? ಸಿದ್ದರಾಮಯ್ಯ ಅವರು ಲಿಂಗ ಅವರು ಈ ಜಾಗ 1935ದಲ್ಲಿ ಲಿಂಗ ಅವರು ಈ ಜಾಗ ಆ್ಯಕ್ಷನ್ ಲ್ಯಾಂಡಲ್ಲಿ ತೊಗೊಂಡಿರೋದು. ಈಗ ಎಲ್ಲೋ ವಾದದಲ್ಲಿ ನನಗೆ ಅನಿಸ್ತು, ನಿನ್ನೆ ಶನಿವಾರ ವಾದದಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಅವರು ಸಿದ್ದರಾಮಯ್ಯ ಅವ್ರದ್ದು ಬೇನಾಮಿ ಆಸ್ತಿ ಹಂಗೆ ವಾದ ಮಾಡ್ತಾಯಿದ್ರು, ಸಿದ್ದರಾಮಯ್ಯ ಅವ್ರ ಬೇನಾಮಿ ಆಸ್ತಿ ಅಂತ. ಆಮೇಲೆ ಸಿದ್ದರಾಮಯ್ಯಗೆ ಇದಕ್ಕೆ ಸಂಬಂಧನೇ ಇಲ್ಲ. ಇದು ಲಿಂಗ ಅಂತವರು 1935ದಲ್ಲಿ ಆ್ಯಕ್ಷನಲ್ಲಿ ಲ್ಯಾಂಡ್ ತೊಗೊಳೋದು, 1 ರೂಪಾಯಿ ಆ್ಯಕ್ಷನ್ಗೆ DC action ಲ್ಯಾಂಡಲ್ಲಿ ತೊಗೊಳೋದು. ಆವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲ್ಲ.